ಪರಮ ಭಗವದ್ಭಕ್ತರು ಇದನ್ನ ಆದರದಿ ಕೇಳುವುದು. ಸ್ವಪ್ರಯೋಜನರಹಿತ ಸಕಲ ಇಷ್ಟಪ್ರದಾಯಕ ಸರ್ವಗುಣಪೂರ್ಣ ಪ್ರಮೇಯ ಜರಾಮರಣವರ್ಜಿತ ವಿಗತ ಶೋಕ ವಿಪ್ರತಮ ವಿಶ್ವಾತ್ಮ ಘೃಣಿ ಸೂರ್ಯಪ್ರಕಾಶ ಅನಂತ ಮಹಿಮ ಘೃತಪ್ರತೀಕ ಆರಾಧಿತ ಅಂಗ್ರಿ ಸರೋಜ ಸುರರಾಜ ಅಂತ ಎಲ್ಲ ಇದರಲ್ಲಿ ಸಂಬೋಧನೆಗಳು ಮಾತ್ರ. ಭಗವಂತ ಎಂತವ ಎನ್ನುವುದನ್ನು ಸಂಬೋಧನೆಯ ಮೂಲಕ ನೀನು ಸುರರಾಜ, ನೀನು ಎಂಥದ್ದು ಘೃತ ಪ್ರತೀಕಾರಾಧಿತ ಅಂಗ್ರಿ, ನೀನು ಘೃಣಿ ಅಂತ ಈ ರೀತಿಯಲ್ಲಿ ವರ್ಣನೆ ಮಾಡುವುದು ಭಗವಂತ. ಮೊದಲನೇದ್ದು ಸ್ವಪ್ರಯೋಜನರಹಿತ ಅಂತ. ಹ್ಮ್ ಭಗವಂತನ ಪ್ರವೃತ್ತಿಗಳು ಈ ಜಗತ್ತಿನಲ್ಲಿ ಅವನಿಗೇನಾದರೂ ಇದರಿಂದ ಉಪಯೋಗ ಉಂಟಾ ಅಂತ ಪ್ರಶ್ನೆ. ಅದಕ್ಕೆ ಏನಿಲ್ಲ, ಸ್ವಪ್ರಯೋಜನರಹಿತ, ತನಗೆ ಪ್ರಯೋಜನ ಏನೂ ಇಲ್ಲ ಇದರಿಂದ. ಲೋಕ ಹಾಗಾದ್ರೆ ಮತ್ತೆ ಯಾಕೆ ಸೃಷ್ಟಿ ಮಾಡ್ತಾನೆ ಅಂತ ಪ್ರಶ್ನೆ. ತನಗೇನು ಪ್ರಯೋಜನ ಇಲ್ಲ ಅಂದರೆ ಯಾಕೆ ಈ ಚಟುವಟಿಕೆ ಎಲ್ಲ ಮಾಡ್ತಾನೆ ಅಂದರೆ ಲೋಕವತ್ತು ಅಂತಂದರು. ಲೀಲಾ ಕೈವಲ್ಯಂ, ಕೇವಲ ಲೀಲೆ. ಕೆಲವರೇನು ಹೇಳಿದರು ಅಂತಂದರೆ ಭೋಗಾರ್ಥಂ ಇತಿ ಅಪರೆ, ಕ್ರೀಡಾರ್ಥಂ ಇತಿ ಅನ್ಯೆ ಅಂತ. ಇದು ಶ್ರುತಿದ್ದೇ ಮಾತು. ದೇವರು ಯಾಕೆ ಸೃಷ್ಟಿ ಇದನ್ನೆಲ್ಲ ಈ ಚಟುವಟಿಕೆಯಲ್ಲಿ ಯಾಕೆ ಮಾಡ್ತಾನೆ ಅಂತಂದರೆ ಭೋಗಕ್ಕೋಸ್ಕರ ಅಂತ. ಇನ್ನು ಕೆಲವರು ಕ್ರೀಡೆಗೋಸ್ಕರ, ಅವನಿಗೆ ಆಟ ಆಡಬೇಕು ಅಂತ ತೋರಿತು ಅದಕ್ಕೋಸ್ಕರ ಅಂತ. ಈಗ ಒಬ್ಬರೊಬ್ಬರು ಒಂದೊಂದು ಹೇಳಿದರು. ಆದರೆ ವೇದದ ಅಭಿಪ್ರಾಯ ಇದಲ್ಲ. ಒಂದು ವೇಳೆ ವೇದದ ಅಭಿಪ್ರಾಯವು ಇದೇ ಆಗಿದ್ದರೆ ಅವರು ಹಾಗೆ ಹೇಳ್ತಾರೆ, ಇವರು ಹೀಗೆ ಹೇಳ್ತಾರೆ ಅಂತ ಅವರು ಇವರು ಅಂತ ಸೇರಿಸೋಲ್ಲ, ಹೀಗೆ ಅಂತ ಹೇಳ್ತಿದ್ರು. ಹಾಗಾದರೆ ವೇದದ ಅಭಿಪ್ರಾಯ ಏನು? ದೇವರು ಯಾಕೆ ಇದನ್ನೆಲ್ಲ ಸೃಷ್ಟಿ ಮಾಡ್ತಾ ಅಂತಾರೆ? ದೇವಸ್ಯ ಏಷಃ ಸ್ವಭಾವ ಅಂತ ಹೇಳಿ, ದೇವರದ್ದು ಸ್ವಭಾವ. ಸ್ವಭಾವ ಅಂದಾದ್ಮೇಲೆ ಮತ್ತೆ ಪ್ರಶ್ನೆ ಮಾಡಲಿಕ್ಕಿಲ್ಲ.
ಯಾಕೆ ನಿಮ್ಮ ಮಗ ಯಾವಾಗಲೂ ಆಡ್ತಾ ಇರ್ತಾನೆ? ಹೌದ್ರಿ, ಏನು ಹೇಳಿದ್ರು ಕೇಳೋಲ್ಲ, ಅವನ ಸ್ವಭಾವವೇ ಹಾಗೆ. ಮತ್ತೆ ಕೇಳೋಲ್ಲ, ಪ್ರಶ್ನೆ ಮಾಡೋಲ್ಲ. ಯಾಕೆ ಆಡ್ತಾನೆ ಅಂದ್ರೆ ಮತ್ತೆ ಪ್ರಶ್ನೆ ಮಾಡೋಲ್ಲ. ಸ್ವಭಾವ ತನಕ ಪ್ರಶ್ನೆ ಬರುತ್ತೆ. ಅವರ ಸ್ವಭಾವ ಅಂತ ಹೇಳಿದ್ಮೇಲೆ ಪ್ರಶ್ನೆ ಮಾಡೋದು ನಿಲ್ಲುತ್ತೆ. ಉಪನಿಷತ್ತು ಹೇಳಿತು, ದೇವಸ್ಯ ಏಷಃ ಜಗತ್ಸೃಷ್ಟ್ಯಾಧಿಕಂ ಸ್ವಭಾವ. ಯಾಕೆ ಅದು ಸ್ವಭಾವ? ಭೋಗಾರ್ಥಂ ಕ್ರೀಡಾರ್ಥಂ ಅಂತ ಹೇಳಬಾರ್ದ. ಭೋಗಾರ್ಥಂ ತಂದ್ಬಿಟ್ಟು ಇಷ್ಟರ ತನಕ ಭೋಗ ಇಲ್ಲ ಅಂತಾಯಿತು, ಕ್ರೀಡಾರ್ಥಂ ತಂದುಬಿಟ್ಟು ಇಷ್ಟರ ತನಕ ವಿಹಾರ ಇಲ್ಲ ಅಂತ ಆಗಿಬಿಡುತ್ತೆ. ಅದರಿಂದ ಭೋಗಕ್ಕೋಸ್ಕರ ಅಲ್ಲ, ಕ್ರೀಡಾಕ್ಕೋಸ್ಕರ ಅಲ್ಲ, ಮತ್ತೆ ಅವನ ಸ್ವಭಾವ. ಯಾಕೆ ಭೋಗಕ್ಕೊಂದು ಹೇಳಬಾರ್ದು ಅಂದರೆ ಆಪ್ತ ಕಾಮಸ್ಯ ಕಾ ಸ್ಪೃಹ, ಪಡೆಯುವುದೆಲ್ಲ ಪಡೆದಾಗಿದೆ, ಆದರೆ ನಿನ್ಯಾವುದರ ಆಸೆ ಉಂಟವನಿಗೆ? ಲೋಕದಲ್ಲಿ ಅಂಥವರೇ ಇರ್ತಾರೆ. ಏನೆಲ್ಲ ನಾನು ಕಾರು ಬಾರು ಮಾಡಬೇಕಾಗಿದೆ ಅದನ್ನೆಲ್ಲ ಮಾಡಿ ಆಗಿದೆ, ನಿನ್ನೆಗೆ ತಟಸ್ಥ ಅಚ್ಯುತಾನಂತ ಗೋವಿಂದ ಅಂತ ಹೇಳಿಕೊಂಡು ಮನೆಯಲ್ಲೇ ಇರ್ತೇನೆ ಅಂತ ಹೇಳ್ತಕ್ಕಂಥವ್ರು ಇದ್ದಾರೆ. ಅದೇ ರೀತಿಯಲ್ಲಿ ಆಪ್ತ ಕಾಮಸ್ಯ ಕ, ಹಾಗಾದರೆ ಲೋಕದಲ್ಲೇ ಕೆಲವರು ಆ ರೀತಿಯಲ್ಲಿ ಹೇಳುವುದುಂಟು, ನಾನೆಲ್ಲ ನನಗೆ ಬೇಕಾದ್ದೆಲ್ಲ ಸಿಕ್ಕಿದೆ, ನಾನೀಗ ತೃಪ್ತನಾಗಿ ನನಗಿನ್ನೇ ನನಗಿನ್ನೇನು ಬೇಕಾಗಿಲ್ಲ ಅಂತ ಹೇಳ್ತಾರೆ. ಅದೇ ರೀತಿ ಇವನು ಕೂಡ ಆಪ್ತ ಕಾಮ, ಪಡೆಯುವುದೆಲ್ಲ ಪಡೆದಾಗಿದೆ, ಪಡೆಯುವುದೆಲ್ಲ ಇವನ ಸ್ವಭಾವದಲ್ಲೇ ಉಂಟದು. ಆದ್ದರಿಂದ ಇವ ಜಗತ್ಸೃಷ್ಟಿಯಾದರೂ ಮಾಡುವುದು ತನಗೆ ಯಾವುದೋ ಒಂದು ಲಾಭಕ್ಕೋಸ್ಕರ ಅಲ್ಲ, ತನ್ನ ಸ್ವಭಾವ ಎನ್ನುವ ಉದ್ದೇಶದಿಂದ ಮಾಡ್ತಾ ಇದ್ದಾನೆ ಅಂತಂದರು. ಅದನ್ನೇ ಸ್ವಪ್ರಯೋಜನರಹಿತ ಎನ್ನುವ ಶಬ್ದದಿಂದ ಅಂದರು. ಹ್ಮ್ ಆದ್ರಿಂದ ಏನಾಯಿತು? ತನಗೆ ಪ್ರಯೋಜನ ಇಲ್ಲ ಸೃಷ್ಟಿಯಾದ. ಇದರಿಂದ ಏನಾಯಿತು? ಜೀವರಿಗೆ, ಲೋಕಕ್ಕೆ ಇದರ ಪ್ರಯೋಜನ ಉಂಟು ಅಂತ. ಯಾವಾಗ ಕೂಡ ದೊಡ್ಡವರು ತಮಗೆ ಲಾಭ ಇಲ್ಲ ಇಲ್ಲದೆ ಪ್ರವೃತ್ತಿ ಮಾಡಿದರೂ, ಸ್ವಭಾವ ಅಂತ ಪ್ರವೃತ್ತಿ ಮಾಡಿದರೂ ಅದರ ಪ್ರಯೋಜನ ಇನ್ನೊಬ್ಬನಿಗೆ ಸಿಕ್ಕಿಯೇ ಸಿಗುತ್ತೆ. ಏನಾದರೂ ಒಂದು ಪ್ರಯೋಜನ ಇನ್ನೊಬ್ಬರಿಗೆ ಉಂಟೇ ಉಂಟು. ಅದೇ ರೀತಿಯಲ್ಲಿ ಭಗವಂತ ತನಗೋಸ್ಕರ ಮಾಡುವುದಲ್ಲ, ಜಗತ್ತಿಗೋಸ್ಕರ. ಎಲ್ಲ ಒಂದು ಪರಸ್ಮೈ ಪದನೇ, ಎಲ್ಲ ಆತ್ಮನೇ ಪದ ಅಂತ ಇಲ್ವೇ ಇಲ್ಲ. ತನಗೋಸ್ಕರ ಅಂತ ಯಾವುದೂ ಮಾಡಿಕೊಳ್ಳೋಲ್ಲ.
ಸ್ವಾಮಿ, ಮನುಷ್ಯರಿಗಿರುವ ಸ್ವಭಾವಕ್ಕೂ ದೇವರಿಗಿರುವ ಸ್ವಭಾವಕ್ಕೂ ವ್ಯತ್ಯಾಸ.
ಅಂದರೆ ಸ್ವಭಾವ ಶಬ್ದಕ್ಕೆ ಅರ್ಥ ಏನು ಅಂತಂದರೆ, ಈಗ ರುಚಿ ಸಿಹಿ ಬೆಲ್ಲದ ಸ್ವಭಾವ ಅಂತ ಹೇಳಿದಂತೆ ಚಟುವಟಿಕೆಗಳಲ್ಲಿ ವ್ಯತ್ಯಾಸ ಇರಬಹುದು. ನಮ್ಮ ಸ್ವಭಾವ ಏನು? ಭಗವಂತನನ್ನು ಅನುಸರಿಸಿಕೊಂಡು ಹೋಗುವುದು ನಮ್ಮ ಸ್ವಭಾವ. ಅವನ ಸ್ವಭಾವ ನಮ್ಮನ್ನು ಅನುಸರಿಸಿಕೊಂಡು ಬರುವುದು ಅವನ ಸ್ವಭಾವ ಏನಲ್ಲ, ತನ್ನಷ್ಟಕ್ಕೆ ಇರ್ತಾನೆ. ಒಬ್ಬೊಬ್ಬರದ್ದು ಒಂದೊಂದು ಸ್ವಭಾವ ಅಂತ ಇರುತ್ತೆ, ಅವರ ಸ್ವರೂಪ ಅಂತ ಇರುತ್ತೆ, ಯೋಗ್ಯತೆ.
ಯೋಗ್ಯತೆ.
ಹೌದು, ಭಗವಂತನ ಯೋಗ್ಯತೆ ಭಾರಿ ದೊಡ್ಡದು. ಲಕ್ಷ್ಮೀಪತಿತ್ವ ಎನ್ನುವುದು ಅವನ ಯೋಗ್ಯತೆ, ಅವನ ಸ್ವಭಾವ. ನಮ್ಮ ಸ್ವಭಾವ ಅದಿಲ್ಲ.
ಹೀಗೆ ಯೋಗ್ಯತೆಯ ಸ್ವಭಾವ ಅಂದರೆ ಬೇರೆ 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 ಇರುವುದು. ಒಬ್ ಒಬ್ಬೊಬ್ಬನಿಗೂ ಭಿನ್ನಾಶ್ಚ ಭಿನ್ನ ಧರ್ಮಾಶ್ಚ ಅಂಥೇಳಿ ಒಂದು ವಸ್ತು, ಆ ವಸ್ತುವಿಗೆ ಸಂಬಂಧಪಟ್ಟ ಅದರ ಸ್ವಭಾವ. ನೀರಿನ ಸ್ವಭಾವ ಬೆಂಕಿಯಲ್ಲಿಲ್ಲ. ನೀರಿನ ಸ್ವಭಾವ ಏನು? ಕೆಳಮುಖವಾಗಿ ಹರಿಯುವುದು ನೀರಿನ ಸ್ವಭಾವ. ಬೆಂಕಿಯ ಸ್ವಭಾವ ಮೇಲ್ಮುಖವಾಗಿ ಉರಿಯುವುದು ಬೆಂಕಿಯ ಸ್ವಭಾವ. ಈಗ ಒಬ್ಬೊಬ್ಬರದ್ದು ಒಂದೊಂದು ಸ್ವಭಾವ. ಅದೇ ರೀತಿ ದೇವರ ಸ್ವಭಾವನೇ ಬೇರೆ, ನಮ್ಮ ಸ್ವಭಾವವೇ ಬೇರೆ. ನಾವು ನಮಗೋಸ್ಕರ ಅಂತಾದರೂ ಮಾಡ್ತೇವೆ, ಅವನು ಅವನಿಗೋಸ್ಕರನೂ ಮಾಡುವುದಲ್ಲ. ನಾವೇನು ನಮ್ಮ ಮಾಡಿದ್ದೇವೆ ಅಂತಂದರೆ ನಮಗೆ ಇಷ್ಟ ತನಕ ಅದು ಸಿಕ್ಕಿಲ್ಲ, ನಮಗೆ ಸಿಗಬೇಕು, ಅದಕ್ಕೋಸ್ಕರ ಇನ್ನೊಬ್ಬರಿಗೋಸ್ಕರ ಮಾಡದಿದ್ರು ನಮಗೋಸ್ಕರ ಆದರೂ ನಾವು ಮಾಡ್ತೇವೆ. ಯಾಕೆ ನಮ್ಗೆ ಇಷ್ಟ ತನಕ ಸಿಕ್ಕಿಲ್ಲ, ಸಿಗ್ ಅವನಿಗೆ ಹಾಗೂ ಇಲ್ಲ.
ನಾವು ದೇವರಿಗೆ ಪ್ರೀತಿಯಾಗ್ಲಿ ಅಂತಾದ್ರೂ ಮಾಡ್ತೇವೆ, ಅವನು.
ಅವನು ಯಾರಿಗೂ ಪ್ರೀತಿಯಾಗಲಿ ಅಂತ ಮಾಡುವುದಿಲ್ಲ. ಹೌದು, ನಾವು ದೇವರಿಗೆ ಪ್ರೀ ಕೊನೆಗೆ ತಮ್ಮ ಸ್ವಾರ್ಥ ಅಂತ ಇಲ್ಲದಿದ್ದರು ದೇವರ ಪ್ರೀತನಾಗಲಿ ಅನ್ನೋ ಉದ್ದೇಶದಿಂದ ನಾವು ಮಾಡ್ತೇವೆ. ಆ ನನಗೆ ಪ್ರೀತಿಯಾಗುವ ಉದ್ದೇಶದಿಂದ ಮಾಡುವುದಿಲ್ಲ ಅಂತ. ಅದಕ್ಕೆ ಸ್ವಪ್ರಯೋಜನ ರಹಿತ ಅಂತ.
ಮಕ್ಕಳಾಡಿ ಮನೆ ಕಟ್ಟಿದಂತೆ ಎಂಬುದು ಒಂದು ದೇವರ ಸೃಷ್ಟಿಯ ಕ್ರಮವನ್ನು ಹೇಳುವಂಥದ್ದು, ಹೆಂಗೆ ಬರಲಿಲ್ಲ ಪ್ರಾಚೀನ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಮಕ್ಕಳಾಡಿ ಮನೆ ಆ ದೃಷ್ಟಾಂತಕ್ಕೆ ಸಂಪೂರ್ಣ ಅನ್ವಯ ಮಾಡಲಿಕ್ಕೆ ಕಷ್ಟ.
ಇಲ್ಲ, ಅಲ್ಲಿ ಮಕ್ಕಳಿಗಾದ್ರೆ ಮನ ಪ್ರಸನ್ನತೆ ಉಂಟು, ಇಲ್ಲಿ ಅವನಿಗೆ ಅದು ಇಲ್ಲ.
ಹೌದು ಹೌದು,
ಹ್ಮ್ ಪ್ರಸನ್ನ, ಯಾವಾಗಲೂ ಪ್ರಸನ್ನನೇ ಇವ.
ಅದರಿಂದ ಆ ದೃಷ್ಟಾಂತವು ಯಾವುದು ಸಿಗುವುದಿಲ್ಲ.
ಆ ನೂರಕ್ಕೆ ನೂ ನೂರಕ್ಕೆ ನೂರು ದೃಷ್ಟಾಂತ ಎಲ್ಲಿಯೂ ಸಿಗುವಲ್ಲ ಇವನ ಕಾರ್ಯಕ್ರಮಕ್ಕೆ. ನೂರಕ್ಕೆ ನೂರು ದೃಷ್ಟಾಂತನೇ ಇಲ್ಲ. ಇಲ್ಲಿ ಇಷ್ಟೇ ತಗೊಳ್ಳೋದು ಏನಂತ, ಮಕ್ಕಳು ಮನೆ ಕಟ್ತಾರೆ, ಆಟ ಮುಗಿದ ಕೆಡವುತ್ತಾರೆ. ಅದೇ ರೀತಿಯಲ್ಲಿ ಸೃಷ್ಟಿಕಾಲ ಬಂದಾಗ ಸೃಷ್ಟಿ ಮಾಡ್ತಾನೆ, ನಾಶ ಪ್ರಳಯ ಕಾಲ ಬಂದಾಗ ನಾಶ ಮಾಡ್ತಾನೆ. ಅಷ್ಟು ಮಾತ್ರ ತಗೊಳ್ಳೋದು, ಬೇರೆ ಇಲ್ಲ.
ಅಲ್ಲಿಂದ ಅಲ್ಲಿಂದ ಬರುವ ಪ್ರಸ ಫಲವನ್ನು ಪ್ರಯೋಜನವನ್ನು ತಗೊಳ್ಳಿ, ಅಲ್ಲಿಂದ ಬರುವ ಪ್ರಯೋಜನವನ್ನು.
ಆ ಪ್ರಸನ್ನತೆ ಇಲ್ಲ. ಆ ಹ್ಮ್ ಪ್ರಯೋಜನ ಅಲ್ಲಿ ತಗೊಳ್ಳಿಕ್ಕಿಲ್ಲ. ಹ್ಮ್ ಅಲ್ಲಿ ಆದ್ರೆ ಮಕ್ಕಳಿಗೆ ಪ್ರಯೋಜನ ಉಂಟು, ಮಾನಸಿಕ ನೆಮ್ಮದಿ ಉಂಟು, ಖುಷಿ ಉಂಟು. ಇವನಿಗೆ ಹಾಗಿಲ್ಲ. ಇವ ಆ ಮನೆ ಕಟ್ಟುವ ಮೊದಲು ಖುಷಿಯಲ್ಲೇ ಇದ್ದ, ಮನೆ ಜಾಡಿಸಿದ ಮೇಲೂ ಖುಷಿಯಲ್ಲೇ ಇರ್ತಾನೆ. ಅದಕ್ಕೆ ಸ್ವಪ್ರಯೋಜನ ರಹಿತ, ತನಗೆ ಒಂಚೂರು ಇದರಿಂದ ಸಾಮಾನ್ಯವಾಗಿ ಪ್ರಯೋಜನಂ ಅನುದ್ದಿಶ್ಯ ಮಂದೋಪಿ ನ ಪ್ರವರ್ತತೆ ಅಂತ ಒಂದು ಮಾತುಂಟು. ಮೂರ್ಖನೇ ಆಗಲಿ ಏನಾದರೂ ಒಂದು ಪ್ರಯೋಜನ ಇದ್ದರೆ ಮಾತ್ರ, ತನಗೆ ಪ್ರಯೋಜನ ಇದ್ದರೆ ಮಾತ್ರ ಪ್ರವೃತ್ತಿ ಮಾಡ್ತಾನೆ ಅಂತ ಭಗವಂತ. ಅದಕ್ಕೆ ಸ್ವಪ್ರಯೋಜನ ರಹಿತ ಅಂತಂದದ್ದು. ತನಗೆ ಒಂಚೂರೂ ಪ್ರಯೋಜನ ಇಲ್ಲ, ಆದರೂ ಭಗವಂತ ಪ್ರವೃತ್ತಿ ಮಾಡ್ತಾನೆ, ಸ್ವಪ್ರಯೋಜನ ರಹಿತ. ಆಮೇಲೆ ಆದರೂ ತನಗೆ ಏನೇನೇ ಜಗತ್ಸೃಷ್ಟಿಯಾದಿಗಳಿಂದ ಏನೇನೂ ತನಗೆ ಲಾಭ ಇಲ್ಲದಿದ್ದರೂ ಸಕಲ ಇಷ್ಟಪ್ರದಾಯಕ. ಕೆಲವರು ಹೇಗಿರ್ತಾರೆ ಅಂತಂದರೆ, ನಾವೀಗ ಒಬ್ಬ ದಾರಿಯಲ್ಲಿ ಹೋಗ್ತಿರುವಾಗ ಬಿದ್ದ, ನಾನು ಎಬ್ಬಿಸಿ ಕೂಡಿಸ್ತೇವೆ, ಏನು ಮಾರಾಯ ಭಾರಿ ಉಪಕಾರ ಮಾಡಿದ್ದೀವಿ, ನನಗೇನೋ ಇಂಥ ಪ್ರಸಂಗ ಬಂದರೆ ಯಾರಾದರೂ ಬಂದು ಸಹಾಯ ಮಾಡ್ತಾರೆ ಅಂತ ನಮಗೊಂದಿರುತ್ತೆ ನಮ್ಮ ತಲೆಯಲ್ಲಿ, ಅದಕ್ಕೋಸ್ಕರ ನಿಮಗೆ ಸಹಾಯ ಮಾಡ್ತೇವೆ. ಗಾಡಿಯಲ್ಲಿ ಹೋಗ್ತಿರ್ಬೇಕಾದ್ರೆ ಅವನ ಗಾಡಿಯಲ್ಲಿ ಎಣ್ಣೆ ಖಾಲಿಯಾಯಿತು, ಆವಾಗ ನಮ್ಮ ಗಾಡಿದಿಂದ ಎಣ್ಣೆ ಕೊಡ್ತೇವೆ, ಭಾರಿ ಉಪಕಾರ ಮಾಡಿದ್ರಿ ನೀವು, ಯಾಕೆ ಮಾಡಿದ್ದೆಪ್ಪ ಅಂದರೆ ಆವಾಗ ನಾವು ಹೇಳುವ ಮಾತು, ನಾನು ಹೀಗೆ ಹೋಗ್ತಿರ್ಬೇಕಾದ್ರೆ ಅಕಸ್ಮಾತ್ ಗಾಡಿಯಲ್ಲಿ ಎಣ್ಣೆ ಖಾಲಿ ಆದರೆ ಹೀಗೆ ಯಾರಾದ್ರೂ ನನಗೆ ಕೊಟ್ಟಾರು ಇನ್ನೊಬ್ಬನಿಗೆ ನೀನು ಉಪದ್ರ ಮಾಡಬೇಡ, ಯಾಕೆ ಬರುವ ಜನ್ಮಕ್ಕೆ ಉಪದ್ರ ಮಾಡಿಯಾನು. ಹೀಗೆ ಒಂದು ಇದ್ದೇ ಇರುತ್ತೆ ನಮಗೇನಾದರೂ. ಹಾಗಾದರೆ ನಾವು ಇನ್ನೊಬ್ಬರಿಗೆ ಉಪಕಾರ ಮಾಡೋದು ಯಾಕೆ ಅಂತಂದರೆ ಅವನಿಂದ ನಮಗೇನಾದರೂ ಲಾಭ ಇರುವಾಗ ಇನ್ನೊಬ್ಬರಿಗೆ ಉಪಕಾರ ಮಾಡ್ತೇವೆ. ಇಲ್ಲಿ ಅಂದರು ಸ್ವಪ್ರಯೋಜನ ರಹಿತ, ನನಗೆ ಪ್ರಯೋಜನ, ಜಗತ್ಸೃಷ್ಟಿಯಿಂದಲೂ ಪ್ರಯೋಜನ ಇಲ್ಲ, ನಿನ್ನಿಂದಲೂ ನನಗೆ ಪ್ರಯೋಜನ ಇಲ್ಲ. ಎಲ್ಲ ಒಟ್ಟಿಗೆ ಅಲ್ಲಿ ಸಾಮಾನ್ಯವಾಗಿ ಹೇಳಿದ್ದಾರೆ, ಸ್ವ ತನಗೆ ಪ್ರಯೋಜನ ಇಲ್ಲ, ತನಗೆ ಈ ಪ್ರಯೋಜನ ಇಷ್ಟೇ ಹೇಳಿಬಿಟ್ಟ, ಈ ಜಡವಸ್ತುಗಳಿಂದಲೂ ಇಲ್ಲ, ಚೇತನಗಳಿಂದಲೂ ಕೂಡ ನನಗೆ ಪ್ರಯೋಜನ ಇಲ್ಲ. ಆದ್ದರಿಂದ ಆದರೂ ಕೂಡ ಇನ್ನೊಬ್ಬರಿಗೆ ಉಪಕಾರ ಮಾಡ್ತಾರೆ. ಸಕಲ ಇಷ್ಟಪ್ರದಾಯಕ, ಅವರಿಗೆ ಏನು ಬೇಕು ಅದನ್ನು ಭಗವಂತ ತಾನು ಕೊಡುವವನಾಗಿದ್ದಾನೆ. ಸಕಲ ಇಷ್ಟಪ್ರದಾಯಕ, ಕೊಡುವವನು ಅಂತ ಒಂದು ಕಪ್ರತ್ಯಯ ಹಾಕಿದ್ದಾರೆ. ಕಪ್ರತ್ಯಯದ ಹಾಕುವ ಉದ್ದೇಶ ಇದೆ, ಲೌಕಿಕವಾಗಿ ಭಗವಂತ ಇಷ್ಟವಾದ್ದನ್ನು ಕೊಡ್ತಾನೆ, ಆದರೆ ಅದು ಕೊನೆ ತನಕ ಅವನಿಗೆ ಜೀರ್ಣಿಸಿಕೊಳ್ಳಿಕ್ಕೆ ಆಗೋಲ್ಲ. ಅದಕ್ಕೆ ಕುತ್ಸನೆ ಕಪ್ರತ್ಯಯ ಅಂತ ಹಾಕಿಬಿಟ್ರು. ದುರ್ಯೋಧನ ಆದರೂ ಕೂಡ ಇಷ್ಟವನ್ನು ಕೊಟ್ಟ. ಹೌದು, ಎಲ್ರಿಗೂ ಇಷ್ಟವನ್ನು ಕೊಡ್ತಾನೆ. ಅವ್ರು ಏನು ನಿರೀಕ್ಷೆ ಮಾಡ್ತಾರೆ, ರಾಜ್ಯ ನನಗೆ ಪೂರ ರಾಜ್ಯ ನನಗೇನೇ ಬೇಕು ಅಂತ ದುರ್ಯೋಧನ ನಿರೀಕ್ಷೆ ಮಾಡಿದ, ಕೊಟ್ಟ. ಸಕಲ ಇಷ್ಟ ಪ್ರದಾಯಕ ಅಂತ ಕೊನೆ ತನಕ ಉಳಿಸಿಕೊಳ್ಳಿಲ್ಲವ.
ನಿಚ ಅಲ್ಲ
ಹ್ಮ್
ನಿಚ
ಕೊಡುವವ ಇಲ್ಲ ಕನ್ನಡದಲ್ವ ಅದು. ಹ್ಮ್ ಅದು ದಾಪಯತಿ ಅಂತ ಆಗುತ್ತೆ. ದದಾತಿ ಶುದ್ಧದಲ್ಲಿ, ದಾಪಯತಿ ಅಂತ ನಿಜ ನಿಜಂತದಲ್ಲಿ ದಾಪಯತಿ.
ನಿಚ ಪ್ರದಹ ಅಂತ ಸಕಲೇಷ್ಟ ಪ್ರದಹ ಅಂದ್ರೂ ಪ್ರದಾಯಕ.
ಆ ಆ ಹ್ಮ್ ಇನ್ನು ಇನ್ನು ಅಂತರ್ಣಿ ತಣ್ಣಿ ಚಿಂತೆ ಏನಾದರೂ ಮಾಡಬೇಕು, ಇನ್ನೊಬ್ಬರ ಮೂಲಕ ಕೊಡಿಸ್ತಾನೆ. ಸಾಮಾನ್ಯ ಕನ್ನಡದಲ್ಲಿ ಹೇಳುವಾಗ ಮಾತ್ರ ಸಕಲ ಇಷ್ಟ ಪ್ರದಾಯಕ ಮತ್ತು ದಾಸರು ಪ್ರಾಯಶಃ ಇದಕ್ಕೆ ಅನುಗುಣವಾಗಿ ಅಕ್ಷರಕ್ಕೆ ಅನುಗುಣವಾಗಿ ಪ್ರದಾಯಕ ಅಂತಂದಿದ್ದಾರೆ ಕಾಣುತ್ತೆ. ಅಂತ ಮಾಡ್ಬೋದು, ನಿಚ್ಚಿ ಮಾಡ್ಬೋದು. ನಿಚ್ಚಿ ಮಾಡಿಬಿಟ್ರೆ ಬ್ರಹ್ಮನಿಗೆ ತಾನೇ ಕೊಡ್ತಾನೆ, ಬೇರೆಯವರಿಗೆ ಬಾಕಿ ಜನರಿಗೆ ಬೇರೆಯವರಿಂದ ಕೊಡಿಸ್ತಾನೆ. ಅದರಿಂದ ಸಕಲ ಇಷ್ಟ ಪ್ರದಾತ, ಸಕಲ ಇಷ್ಟ ಪ್ರದಾಯಕ ಅಂತ ನಿಚ್ಚು ಮಾಡ್ಬೋದು. ಆದರೆ ಅದು ಸಂಸ್ಕೃತದಲ್ಲಿ ಆಗುವಾಗ ದಾಪಯತಿ ಅಂತ ಆಗುತ್ತೆ. ಸಕಲ ಇಷ್ಟ ಪ್ರದಾಯಕ ಸರ್ವ ಗುಣಪೂರ್ಣ. ಯಾಕೆ ಅವನಿಗೆ ಇದರಿಂದ ಪ್ರಯೋಜನ ಇಲ್ಲ ಅಂತಂದು ಬಿಟ್ಟರೆ, ಹೌದು, ಸಕಲ ಗುಣ ಪರಿಪೂರ್ಣ ಅಂತ. ಆದ್ದರಿಂದ ಏನಾದರೂ ಒಂದು ಗುಣದ ನ್ಯೂನತೆ ಇದ್ದರೆ ಅದನ್ನು ಪಡೀಬೇಕು ಅಂತೇಳಿ ಏನಾದರೂ ಮಾಡಬೇಕು. ಯಾವುದರ ನ್ಯೂನತೆಯೂ ಇಲ್ಲ, ಆದ್ದರಿಂದ ಏನು ಮಾಡಬೇಕಾಗಿಲ್ಲ. ಆದರೂ ಮಾಡ್ತಾನೆ ಭಗವಂತ, ಬೇಕಾದ್ದನ್ನು ಬೇಕಾದವರಿಗೆ ಕೊಡ್ತಾನೆ, ತಾನು ಮಾತ್ರ ಅವರಿಂದ ಏನನ್ನು ನಿರೀಕ್ಷೆ ಮಾಡೋಲ್ಲ.
ಯಾಕೆ? ಸಕಲ ಗುಣ ಪರಿಪೂರ್ಣ ಭಗವಂತ. ಅದು ಕೂಡ ನ ಕೇವಲ ಪೂರ್ಣ, ಕಿಂತು ಪರಿತಃ ಪೂರ್ಣ. ಎಲ್ಲ ದೇಶ ಎಲ್ಲ ಕಾಲದಲ್ಲಿ ಕೂಡ ಪೂರ್ಣ, ಆದ್ದರಿಂದ ಪರಿಪೂರ್ಣ ಅಂದರೆ ನಿತ್ಯ ಅಂತ ಅರ್ಥ ಅದಕ್ಕೆ ಒಟ್ಟಿಗೆ. ಕೆಲವು ನಮ್ಮಲ್ಲಿ ಆಗುವಾಗ ಈಗ ಈ ಜಾಗದಲ್ಲಿರುವಾಗ, ನಮ್ಮ ಮನೆಯಲ್ಲಿರುವಾಗ ನಮಗೆ ಹಾಸ ಅನ್ನತಕ್ಕಂಥದ್ದು ಗುಣ ಇರುತ್ತೆ, ಆದರೆ ಅದು ಬೇರೆ ಕಡೆಗೆ ಹೋದರೆ ಇಲ್ಲ, ಆ ಗುಣ ಇಲ್ಲ. ಮಳೆಗಾಲದಲ್ಲಿ ಏನೋ ಒಂದು ರೀತಿ ಇರುತ್ತೆ, ಚಳಿಗಾಲದಲ್ಲಿ ಆ ಮಳೆಗಾಲದ ಗುಣ ಚಳಿಗಾಲದಲ್ಲಿ ಇರುವುದಿಲ್ಲ. ಹಾಗೆ ಅವನಿಗೆ ಹಾಗಲ್ಲ, ಸಕಲ ಗುಣ ಪರಿಪೂರ್ಣ. ಆಮೇಲೆ ಪ್ರಮೇಯ, ಹೌದಾ ಅಷ್ಟೆಲ್ಲ ಉಂಟಾ, ಹಾಗಾದ್ರೆ ಉಪಕಾರ ನಮ್ಮಂದೇನು ನಿರೀಕ್ಷೆ ಮಾಡೋಲ್ಲ, ನಮಗೆ ಬೇಕಾದ್ದನ್ನೆಲ್ಲ ಕೊಡ್ತಾನೆ, ಅವನನ್ನು ಚಿಂತನೆ ಮಾಡೋಣ ಅಂತಂದ್ಬಿಟ್ರೆ ಮಾತ್ರ ಸಕಲ ಗುಣ ಪರಿಪೂರ್ಣ ಅಂತಂದ್ರೆ. ಎಲ್ಲ ಕಡೆ ಸರ್ವತ್ರ ಇದ್ದಾನೆ, ಸರ್ವ ಕಾಲದಲ್ಲಿ ಇದ್ದಾನೆ. ಇದೇ ಗುಣಗಳನ್ನು ಆರಂಭಿಸ್ಕೊಂಡು ಮತ್ತೆಲ್ಲ. ಹಾಗಾದರೆ ನಮ್ಮಂಥವ್ರಿಗೆ ಎಲ್ಲಿ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂದರೆ ಪ್ರಮೇಯ, ಪ್ರಮಾತು ಯೋಗ್ಯ, ಆದರೂ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತದೆ ಅಂತ. ಸಾಮಾನ್ಯವಾಗಿ ಇರುತ್ತಲ್ವ, ಭಾರಿ ದೊಡ್ಡವರು ಅಂತ ನಮ್ಗೆ ಎಲ್ಲಿ ಎಟಕುತ್ತೆ ಅಂತ ನಾವು ಕೇಳೋದುಂಟು. ನಮ್ಗೆ ಆದರೆ ನಾವು ಅದರ ತಂಟೆಗೆ ಹೋಗೋಲ್ಲ. ಹಾಗಲ್ಲ, ಎಷ್ಟು ಕೆಳಗೆ ಬೇಕೋ ಅಷ್ಟೂ ಕೆಳಗೆ ಬರ್ತಾನೆ ಅವ ಅಂತ. ಆ ಸಕಲ ಗುಣಗಳಲ್ಲಿ ಅದು ಸೇರಿದೆ. ಭಕ್ತನಿಗೆ ಅನುಗುಣವಾಗಿ ಇರುವಿಕೆ ಸಕಲ ಗುಣಗಳಲ್ಲಿ ಸೇರಿದೆ. ಆದ್ದರಿಂದ ಮೊದಲು ಸಕಲ ಗುಣ, ಯಸ್ಮಾತ್ ಸಕಲ ಗುಣ ಪರಿಪೂರ್ಣ ತಸ್ಮಾತ್ ಪ್ರಮೇಯ ಅಂತ. ಇಲ್ಲಂದ್ರೆ ಸಾಮಾನ್ಯವಾಗಿ ಗುಣಗಳು ಅಂತಂದ್ಬಿಟ್ರೆ ಎತ್ತರದಲ್ಲಿರುವರು, ಬೇರೆ ಯಾರಿಗೂ ಭೇಟಿ ಕೊಡೋಲ್ಲ, ದ್ರುಪದನಂತೆ ಸಾಮಾನ್ಯದವರಿಗೆ ಭೇಟಿ ಕೊಡೋಲ್ಲ. ಇವ ಹಾಗಲ್ಲ, ಯಾರಿಗೂ ಬೇಕಾದರೂ ಭೇಟಿ ಕೊಡ್ತಾನೆ, ಯಾರ ಜೊತೆ ಬೇಕಾದರೂ ಮಾತಾಡಿಕೊಂಡಿರ್ತಾನೆ. ಅದು ಸಕಲ ಗುಣ ಪರಿಪೂರ್ಣತ್ವಾತ್ ಅಯಂ ಸರ್ವೇರಿಪಿ ಪ್ರಮಾತುಂ ಯೋಗ್ಯ. ತಮ್ಮ ತಮಗೆ ಎಷ್ಟು ಬೇಕು ಅಷ್ಟಷ್ಟು ಅವನನ್ನು ಚಿಂತನೆ ಮಾಡ್ತಾನೆ. ತಮಗೆ ಅವನಿಂದ ಏನು ಬೇಕು ಅಷ್ಟಕ್ಕೆ ಅವನನ್ನು ಚಿಂತನೆ ಮಾಡಿ ಅಷ್ಟಕ್ಕೂ ಎಟಕ್ತಾನೆ. ಓಹೋ, ಇವ ಅದಕ್ಕೋಸ್ಕರ ಈಗ ನನ್ನನ್ನು ಭಜಿಸಿದನ ಸಿಗುವುದೇ ಇಲ್ಲ ನಾನು ಅಂತ ಅನ್ನೋಲ್ಲ, ಬರ್ತಾನೆ. ಪ್ರಮೇಯ ಹೌದು. ಪ್ರಮೇಯ ಜರ ಮರಣ ವರ್ಜಿತ ಅಲ್ಲ. ಏನು ಈಗ ಯಾವಾಗ ಇದ್ದಾನೆ? ತುಂಬ ವರ್ಷದಿಂದ ಇದ್ದಾನೆ ದೇವರು. ಸರಿ, ನಾನೀಗ ಕೇಳಿ ನನ್ನ ಮಕ್ಕಳು ಮೊಮ್ಮಕ್ಕಳಿಗೆ ಏನು ಮಾಡೋದ್ರಿ ಅಂತ. ಈಗ ನನ್ನ ಕಾಲದಲ್ಲಿ ದೇವರು ದ್ವಾಪರಯುಗದಲ್ಲಿದ್ದವರೆಲ್ಲ ಆವಾಗ ಹಾಗೆ ಹೇಳ್ತಿದ್ರು. ಈಗ ನಾನು ನಾನು ಕೃಷ್ಣನೊಟ್ಟಿಗೆ ನಾನಿದ್ದೇನೆ, ಅದರಿಂದ ನಾನು ಕೇಳಿದಾಗ ಕೃಷ್ಣ ಕೊಡ್ತಾನೆ, ನಾನು ಚೆನ್ನಾಗಿದ್ದೇನೆ. ಪಾಪ ನನ್ನ ಮಕ್ಕಳು, ಕೃಷ್ಣನಿಗೆ ವಯಸ್ಸಾಯಿತು ನೋಡಿ, ನನ್ನ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ಪಾಪ ಅವುಗಳಿಗೆ ಯಾರು ಕೊಡುವುದು? ಅದಕ್ಕಂದ್ರು ಜರಾಮರಣ ವರ್ಜಿತ ಅಂತಂದ್ರೆ ವಾರ್ಧಕ್ಯ ಇಲ್ಲ, ಮರಣನೂ ಇಲ್ಲ. ಬರೇ ವಾರ್ಧಕ್ಯ ಇಲ್ಲ ಅಂತ ಹೇಳಿದ್ರೆ ಸಾಲದು, ವಾರ್ಧಕ್ಯ ಬರೋದಕ್ಕೆ ಮೊದಲೇ ಸಾಯ್ತಾರೆ ಕೆಲವರು. ಅದಕ್ಕೆ ವಾರ್ಧ ಅದ್ಯಾಕೆ ಜರಾಮರಣ ವರ್ಜಿತ ಅಂತ? ಜರಾವು ಇಲ್ಲವು ಮರಣ ಮರಣ ಇಲ್ಲ ಅಂತ ಅಷ್ಟೇ ಹೇಳ್ಬೋದಲ್ವಾ ಅಂತಂದು ಬಿಟ್ಟರೆ ಅದಕ್ಕೆ ಇಲ್ಲ ಅಂಥದ್ದು.
ಕೆಲವು ಮರಣ ಇರುವುದಿಲ್ಲ, ಕೆಲವರಿಗೆ ಜರ ಬಂದಿರುತ್ತೆ, ವಾರ್ಧಕ್ಯ ಬಂದಿರುತ್ತೆ, ಮರಣ ಇಲ್ಲ. ಆ ವಾರ್ಧಕ್ಯದ ನಾವು ಏನೇ ಬಡ್ಕೊಳ್ಳೋಣ ಅವರಿಗೆ ಅರ್ಥನೇ ಆಗೋಲ್ಲ, ಕೇಳಿಸುವುದೇ ಇಲ್ಲ ಅವರಿಗೆ, ಅವರದೇ ಒಂದು ಇದರಲ್ಲಿ ಇರ್ತಾರೆ ಅವರು. ಹಾಗಿರುವಾಗ ಕೃಷ್ಣ ಸರಿ ಮರಣವರ್ಜಿತ ಅಲ್ವ, ಜರ ಬಂದು ಬಿಟ್ಟರೆ ಕೃಷ್ಣನಿಗೆ, ನನ್ನ ಮೊಮ್ಮಕ್ಕಳು ಕೃಷ್ಣ ಅಂತ ಪ್ರಾರ್ಥನೆ ಮಾಡಿದ್ರೆ ಅವನಿಗೆ ಕೇಳಿಸುವುದೇ ಇಲ್ಲ, ಪ್ರಯೋಜನನೇ ಇಲ್ಲ. ಆದರೆ ಅವ್ರು ಸಾಯದಿದ್ರು ಅಂತ ಸಂದರ್ಭ ಸಾಯುವುದೇ ಒಳ್ಳೆಯದು ಅಂತ ಹೇಳ್ತಾರೆ ಎಲ್ಲರೂ ಕೂಡ. ಜರ ಬಂದು ಹೇಳಿದ್ದನ್ನು ಕೇಳದೇ ಇದ್ದರೆ, ಕೇಳಿಸಿಕೊಳ್ಳಿಲ್ಲ ಅಂದರೆ, ಅದು ಕೊಡು ಮಾರಾಯ ಇದು ಕೊಡು ಮಾರಾಯ ಅಂತ ಕೇಳಿಸಿಕೊಳ್ಳಿಲ್ಲ ಅಂದರೆ ಇದ್ದು ಏನು ಪ್ರಯೋಜನ? ಅದಕ್ಕಂದ್ರು ವಾರ್ಧಕ್ಯನೂ ಇಲ್ಲ, ಮರಣನೂ ಇಲ್ಲ. ಅದರಿಂದ ಎಷ್ಟರ ತನಕ ನಮಗೆ ನಮ್ಮ ಮೊಮ್ಮಕ್ಕಳು ಮರಿಮಕ್ಕಳೇ ಖಾಲಿಯಾಗಬೇಕು ವಿನಃ ಅವ ಖಾಲಿಯಾಗೋಲ್ಲ ಅಂತ. ಅದಕ್ಕೆ ಜರ ಮರಣ ವರ್ಜಿತ, ನೀನು ತಿಳಿ, ನಿನ್ನ ಮಕ್ಕಳಿಗೆ ಅವನ ಬಗ್ಗೆ ತಿಳಿಯ ಹೇಳು, ನಿನ್ನ ಮೊಮ್ಮಕ್ಕಳಿಗೂ ತಿಳಿಯ ಹೇಳು, ಆವಾಗ ಅವರಿಗೆಲ್ಲ ಕೊಡ್ತಾ ಕೊಡ್ತಾ ಭಗವಂತನೇ ಬರ್ತಾನೆ. ಜರ ಮರಣ ವರ್ಜಿತ ಮೇಲೆ ವಿಗತ ಶೋಕ. ಹೌದು, ಇದ್ದಾರೆ ಜರ ಮರಣ ವರ್ಜಿತರು ಇರ್ತಾರೆ. ಆದರೆ ಪಾಪ ಹಿಂದೆ ಹೇಳಿದ್ರು ಏನು, ಸರ್ವಗುಣ ಪೂರ್ಣ ಅಂತಂದ್ರು, ಸರ್ವಗುಣ ಪೂರ್ಣ ಪ್ರಮೇಯ ಅಂತಂದ್ರು. ಎಲ್ಲ ಗುಣಗಳು ಉಂಟು, ಜೊತೆಯಲ್ಲಿ ದುಃಖವೂ ಇತ್ತು ಅಂತಂದರೆ ಗುಣ ಉಂಟು, ಆನಂದ ಗುಣ ಉಂಟು. ಈಗ ಆನಂದ ನಮಗಿಲ್ವ ಈಗ, ಅದರೊಟ್ಟಿಗೆ ನಮಗೆ ದುಃಖನೂ ಉಂಟು. ಅದೇ ರೀತಿಯಲ್ಲಿ ಅವನಿಗೂ ಕೂಡ ಆನಂದ ಇದ್ದು ಅದರ ಜೊತೆಗೆ ದುಃಖನೂ ಇತ್ತು ಅಂತಂದರೆ ನಾವು ಹೇಳಿದ್ದನ್ನು ಕೇಳುವ ತಾಳ್ಮೆ ಎಲ್ಲಿರುತ್ತೆ ಅವನಿಗೆ? ಅದಕ್ಕಂದ್ರೆ ವಿಗತ ಶೋಕ. ಎಲ್ಲದಕ್ಕೂ ಎಲ್ಲ ಸಮ ಜರಾ ಮರಣ ಇದು ವಾರ್ಧಕ್ಯ ಬರುವುದಕ್ಕೂ ಕೂಡ ಮೂಲ ಮಾನಸಿಕ ಕ್ಲೇಶ, ಮಾನಸಿಕ ಶೋಕ. ಆ ಶೋಕ ಇತ್ತು ಅಂತಂದರೆ, ಮನಸ್ಸಿಗೆ ತುಂಬ ದುಃಖ ಇತ್ತು ಅಂದರೆ ವಾರ್ಧಕ್ಯ ಬೇಗ ಬಂದು ಬಿಡುತ್ತೆ. ಅದಕ್ಕಂದ್ರೆ ಇದಕ್ಕೆಲ್ಲ ಕಾರಣವಾಗಿರತಕ್ಕಂತಹ ಶೋಕ, ದುಃಖ, ಮಾನಸಿಕ ವ್ಯಥೆ ಅವನಿಗಿಲ್ಲ. ವಿಗತ ಶೋಕ. ಆಮೇಲೆ ವಿಪ್ರತಮ ಅಂತ. ವಿಪ್ರರು ಪ್ರ ಪಾಲನ ಪೂರ್ಣಯೋಹ ಅಂತ ಧಾತು, ಪ್ರ ಅಂತ ಧಾತು, ಪಾಲನ ಪೂರಣ, ತುಂಬಿಸುವುದು, ಆಮೇಲೆ ಪಾಲನೆ ಮಾಡುವುದು, ಅವನನ್ನು ಪ್ರ ಪ್ರ ಅಂತ ಕರೀತಾರೆ. ವಿಶೇಷೇಣ ತುಂಬಿಸ್ತಾನೆ, ಹಾಗೆ ಪಾಲನೆ ಮಾಡ್ತಾನೆ. ಜ್ಞಾನವನ್ನು ತುಂಬಿಸ್ತಾರೆ ಗುರುಗಳು, ಶಿಷ್ಯನಿಗೆ ಜ್ಞಾನವನ್ನು ತುಂಬಿಸ್ತಾರೆ. ಆಮೇಲೆ ಒಬ್ಬ ತನ್ನ ಮಕ್ಕಳಿಗೆ ಧೈರ್ಯವನ್ನು ತುಂಬಿಸ್ತಾನೆ. ತುಂಬಿಸಿ ಆಮೇಲೆ ಆ ಧೈರ್ಯ ಹೋಗದಂತೆ ಅವನಲ್ಲಿ ಇರುವಂತೆ ಮಾಡಲಿಕ್ಕೆ ಇವನಿಂದ ಆಗುವಲ್ಲ. ಆ ಧೈರ್ಯವನ್ನು ಅವನಲ್ಲಿ ಪಾಲನೆ ಮಾಡಲಿಕ್ಕೆ ಇವನಿಂದ ಆಗುವಲ್ಲ. ಜ್ಞಾನವನ್ನು ತುಂಬಿಸ್ತಾನೆ, ಮರೆಯದಂತೆ ಮಾಡಲಿಕ್ಕೆ ಇವನಿಂದ ಆಗುವಲ್ಲ. ಅದಕ್ಕಂತೂ ವಿಪ್ರ ಅಂತ ಅಂದ್ಬಿಟ್ರು. ವಿಶೇಷವಾಗಿ ತುಂಬಿಸ್ತಾನೆ, ಅದು ಅವನಲ್ಲಿ ಉಳಿಯುವಂತೆ ಮಾಡ್ತಾನೆ. ಅಲ್ಲ, ಅಂಥವರು ದೇವತೆಗಳು ಇದ್ದಾರಲ್ವ ಅಂತ ಪ್ರಶ್ನೆ ಬಂತು. ಅದಕ್ಕಂದ್ರೆ ವಿಪ್ರತಮ ಅಂತಂದ್ರು.
ಭಾರತಿ ವಿಪ್ರಳು, ವಾಯುದೇವರು ವಿಪ್ರತರ, ಇವ ವಿಪ್ರತಮ, ಲಕ್ಷ್ಮೀನಾರಾಯಣರು ವಿಪ್ರತಮರು ಅಂತ ವಿಶೇಷವಾಗಿ ಪಾ ನಮ್ಮಲ್ಲಿ ತುಂಬಿಸ್ತಾರೆ, ನಮ್ಮನ್ನು ಪಾಲನೆಯೂ ಕೂಡ ಮಾಡ್ತಾರೆ. ವಿಪ್ರತಮ. ಆಮೇಲೆ ವಿಶ್ವಾತ್ಮ ಅಂತಂದರು. ಯಾಕೆ ಇದು ವಿಶ್ವಾತ್ಮ ಅಂತ ಬಂತು ಅಂತಂದರೆ, ಹ್ಮ್ ಹೌದು, ಮೊದಲು ಹೇಳಿದ್ದು ಜರಾಮರಣ ವರ್ಜಿತ ಅಂತ ಹೇಳಿದ್ದು ಸರ್ವಕಾಲಕ್ಕೂ ಸಂಬಂಧಪಟ್ಟು, ಈಗ ಸರ್ವ ದೇಶಕ್ಕೂ ಸಂಬಂಧಪಟ್ಟು. ಕೃಷ್ಣ ಇಲ್ಲಿದ್ದಾನೆ, ದ್ವಾರಕೆಯಲ್ಲಿದ್ದಾನೆ, ನನ್ನ ಮಕ್ಕಳನ್ನು ಲಗ್ನ ಮಾಡಿ ಬೇರೆಲ್ಲಿಗೋ ಊರಿಗೆ ಕೊಟ್ಟಿದ್ದೇನೆ, ಅಲ್ಲಿ ಯಾರಪ್ಪ ನನ್ನ ಮಕ್ಕಳನ್ನು ಕಾಯುವವರು ಅಂತಂದ್ಬಿಟ್ರೆ ವಿಶ್ವಾತ್ಮ ಅಂತಂದರು. ಎಲ್ಲ ಕಡೆ ಎಲ್ಲವನ್ನು ಆತನೋತೀತಿ ಆತ್ಮ, ಆತನೋತಿ ವ್ಯಾಪ್ನೋತಿ ಇತ್ಯರ್ಥ. ವಿಶ್ವಂ ಸಮಗ್ರಂ ವ್ಯಾಪ್ನೋತಿ ಇತಿ ವಿಶ್ವಾತ್ಮ. ಹ್ಮ್ ಆಮೇಲೆ ವಿಪ್ರಾತ್ಮ, ವಿಶ್ವಾತ್ಮ ಮತ್ತೆ ಘೃಣಿಹಿ ಅಂತ. ಹ್ಮ್ ಏನು? ಹ್ಮ್ ಘೃಣಿ ಸೂರ್ಯ ಅಂತಲೇ. ಹ್ಮ್ ಋಗ್ವೆ
ಸೂರ್ಯನಿಗೂ ಗೃಹಿಣಿ, ಸೂರ್ಯನಿಗೂ ಗೃಹಿಣಿ.
ಹ್ಮ್
ಸೂರ್ಯ ಆದಿತ್ಯ ಪ್ರಭಾವಾಧ್ಯಕ್ಷ
ಘೃಣಿ ಸೂರ್ಯ ಪರ್ಯಾಯ ಪದವಾದ ಘೃಣಿ. ಹ್ಮ್
ಒಂದು ಹೆಸರು ಅಲ್ಲಿರುವ ಭಗವಂತ.
ಹ್ಮ್ ಸರಿ. ಘಂ ಘರ್ಮಾಯ ನಮಃ. ಘ ಘೃ ಒಂದೇ ಮಾಡೋಣ. ಘರ್ಮ, ಘರ್ಮ ಅಂದರೆ ಬಿಸಿ, ನಾ ಅಂದರೆ ನಶ್ಚ ನಿರ್ವೃತಿವಾಚಕ, ಸುಖ, ಆನಂದ. ತಾನು ಘರ್ಮನಾಗಿದ್ದುಕೊಂಡೇ ಸುಖವನ್ನು ಕೊಡುವವ ಸೂರ್ಯನಂತೇನೆ. ಸೂರ್ಯ, ಅದಕ್ಕೆ ಸೂರ್ಯನನ್ನು ಘೃಣಿ ಅಂತ ಕರೆಯೋದು. ಅಯ್ಯೋ ಸೆಕೆ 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 ಅಂತ ಅಂತೇವೆ, ಆರಾಮದಲ್ಲಿ ಆಚೆ ಈಚೆ ಹೋಗ್ತಾನೆ ಇರ್ತೇವೆ. ಹಾಗಾದರೆ ಸೆಕೆ ಕೊಡ್ತಾ ಕೊಡ್ತಾನೆ, ತಾಪ ಕೊಡ್ತಾ ಕೊಡ್ತಾನೆ ನಮಗೆ ನೆಮ್ಮದಿಯನ್ನು ಕೊಡ್ತೇವೆ. ರಾತ್ರಿಯಲ್ಲಿ ಕೂಡ ಸೆಕೆ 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 ಅಂತ ಒದ್ದಾಡ್ತೇವೆ, ಆದರೆ ದುಃಖನೇ ಪಡ್ತೇವೆ. ಆಚೆ ಈಚೆ ಹೋಗಲಿಕ್ಕೆ ಕಾಣುವುದೇ ಇಲ್ಲ, ಎಲ್ಲಿ ಹೋಗಬೇಕು ಅಂತಲೇ ಗೊತ್ತಾಗೋದಿಲ್ಲ, ಕಾಣಿಸುವುದಿಲ್ಲ. ಹಗಲಿಗಾದರೆ ಹಾಗಲ್ಲ, ಆಚೆ ಈಚೆ ಆಚೆ ಈಚೆ ಓಡಾಡಲಿಕ್ಕಾಗುತ್ತೆ. ಅಂದ ನಾ ಅಂದರೆ ಆನಂದ, ನಿರ್ವೃತಿ, ಘೃ ಅಂತಂದ್ಬಿಟ್ಟರೆ ಘರ್ಮ, ಘರ್ಮ ಅಂದರೆ ತಾಪ, ತಾಪವನ್ನು ಕೊಡ್ತಾ ನೆಮ್ಮದಿಯನ್ನು ಕೊಡುವವ ಭಗವಂತ ಘೃಣಿ.
ಹಾಂ, ಅತಿಶಯ ಅತಿಶಯಾರ್ಥೆ ಇಕಾರ.
ಈಗ
ಹೌದು, ತೃತೀಯ ಅತಿಶಯ. ಹೌದು ಹೌದು, ಭಾರಿ ಭಾರಿ ನೆಮ್ಮದಿ ಕೊಡ್ತಾನೆ ನಮಗೆ ಅಂತ.
ಎರಡು
ಒಮ್ಮೆ ಎಂಥದ್ದು ಈ ಅಕಸ್ಮಾತ್ ಇಂಥವ್ರು ಇರ್ತಾರೆ, ಏನು ರಾತ್ರಿಯಲ್ಲಿ ತುಂಬ ಸೆಕೆ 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 ಅಂತ ಒದ್ದಾಡಿಕೊಂಡಿರ್ತಾರೆ, ನಿದ್ದೆ ಬರೋಲ್ಲ, ಯಾವಾಗ ಬೆಳಗಾಗುತ್ತಪ್ಪ ಅಂತ ಕಾಯ್ತಾ ಇರ್ತಾರೆ. ಅದಕ್ಕೆ ಅತಿಶಯಿತವಾದ ಸುಖ ಕೊಡುವ ಘೃಣಿ ಅಂತ ಬಿಡ್ತಾರೆ.
ಚಕ್ರಾಬ್ಜ ಮಂಡಲದಲ್ಲಿ ನಡುವ ಹಾ
ನಡುವೆಯಲ್ಲಿ ಘೃಣಿ ಅಂತ ಬರೀತಾರೆ. ಹ್ಮ್, ಅಲ್ಲಿ ಕೂಡ ಘೃಣಿ ಅಂತ ಬರೀತಾರೆ. ಹೌದು, ಅಲ್ಲಿ ಕೂಡ ಅಷ್ಟೇ.
ಅದೇ
ಇಡೀ ಚಕ್ರಾಬ್ಜ ಮಂಡಲ ನಮಗೆ ತಾಪವನ್ನು, ಸಂಸಾರದಲ್ಲಿ ತಾಪವನ್ನು ಕೊಡ್ತಾ ನೆಮ್ಮದಿಯನ್ನು ಕೊಡತಕ್ಕದ್ದು ಅಂತ. ಹಾಗೆ ಬರೇ ತಾಪವನ್ನೇ ಕೊಟ್ಟ ಅಂತಂದ್ಬಿಟ್ರೆ ಭಗವಂತ ನಿಷ್ಕರುಣಿ ಅಂತ ಆಗ್ತಾನೆ, ಯಾಕೆ ನೆಮ್ಮದಿಯನ್ನು ಕೊಡ್ತಾನೆ. ಅದಕ್ಕೋಸ್ಕರ ಘೃಣಿ ಅಂತ. ಬಾಕಿ ಇದ್ದೆಲ್ಲ ಅವನ ಸುತ್ತ ತಿರುಗುತ್ತಾ ಇರ್ತವೆ.
ಚಕ್ರ ಮಂಡಲದಲ್ಲಿ ಎಲ್ಲ ಭಗವದ್ರೂಪಗಳು ಹೇಳ್ತಾರೆ, ಅಲ್ಲಿ ಎಲ್ಲ ಮಧ್ಯದಲ್ಲಿ ಗೃಣಿ ಅಂತ ಹೇಳ್ತಾರೆ.
ಹ್ಮ್
ಅಂದ್ರೆ ಈ ಎಲ್ಲ ಭಗವದ್ರೂಪಗಳಿಗೆ ನಿಯಾಮಕ ರೂಪ ಅಂತೂ
ಭಗವದ್ ರೂಪಗಳಿಗೆ ನಿಯಾಮಕ ಆಗುವುದಿಲ್ಲ ಘೃಣಿ ಅನ್ನತಕ್ಕಂಥದ್ದು, ದೇವತೆಗಳಿಗೆ ನಿಯಾಮಕ.
ಅಲ್ಲಲ್ಲ, ದೇವತೆಗಳಿಗೆ ನಿಯಾಮಕ, ಭಗವದ್ರೂಪಗಳ ಪ್ರಧಾನ.
ಎಲ್ ಅವ ಗೂಟ. ಹೌದು, ಅವ ಗೂಟ. ಹೇಗೆ ಚಕ್ರದಲ್ಲಿ ಮಧ್ಯದಲ್ಲಿ ಪ್ರಧಾನವಾದಿರುತ್ತೆ ಅಲ್ವೋ, ಅದ ಈ ಎರಡು ಚಕ್ರಗಳು ಅದರ ಮಧ್ಯದಲ್ಲಿ ಒಂದಿರುತ್ತೆ, ಅದಕ್ಕೆ ಮಧ್ಯೆ ಎರಡು ಒಂದು ದೊಡ್ಡ ದಪ್ಪದ ಮರ, ಅದರ ಮೇಲೆ ಗಾಡಿ, ಅದರ ಮೇಲೆ ಕೂತಾಗ ನಮ್ಮ ಸಂಚಾರ.
ಹೌದು, ಪ್ರಧಾನ
ಆ ಚಕ್ರದ ಮಧ್ಯದಲ್ಲಿ ಅದು ಇಲ್ಲ ಅಂದರೆ ಗಾಡಿ ಇಲ್ಲವೇ ಇಲ್ಲ, ಗಾಡಿ ಹೋಗುದಿಲ್ಲ. ಅದಕ್ಕೆ ಅದು ಗೂಟದಂತೆ ಮಧ್ಯದಲ್ಲಿ ಭಗವಂತ, ಸುತ್ತ ದೇವತೆಗಳು ಗಿರಿಕಿ ಹೊಡೀತಾ ಇರ್ತಾರೆ ಅವನದ್ದು. ಹ್ಮ್
ಭಗವದ್ ರೂಪಗಳ ಚಿಂತನೆ ಹೇಳ್ತಾರೆ ಸುಮಾರು ಅಜಾಯ ಆನಂದ ಅಲ್ಲಿ ಅರಗಳಲ್ಲಿ
ಅದರೊಟ್ಟಿಗೆ. ಹೌದು ಹೌದು, ಅಂದರೆ ನಿಯಮ್ಯ ನಿಯಾಮಕ ಇಲ್ಲ ಅಲ್ಲಿ, ಅಂತ ಭಗವದ್ ರೂಪಗಳು ಉಂಟು, ಕೆಲಸ ಮಾಡ್ತವೆ. ಹೇಗೆ ಮೂಲ ರೂಪ ನಾರಾಯಣನ ಇಟ್ಟುಕೊಂಡು ಎಲ್ಲ ಅವತಾರಗಳು ಹೊರಗೆ ಬರ್ತಾವು, ಅದೇ ರೀತಿಯಲ್ಲಿ ಆ ಅವತಾರ ರೂಪಗಳಿಗೆ ಒಂದೊಂದಕ್ಕೆ ಒಂದೊಂದು ಕೆಲಸ ಉಂಟು ಅಂತ. ಅದೇ ಮೂಲ ರೂಪ ಮೂಲ ರೂಪ ಮಾಡೋಲ್ಲ. ಅದೇ ರೀತಿ ಇಲ್ಲಿ ಕೂಡ ಗ್ರೀನ್ ಅದು ಗೂಟದಂತೆ ಉಂಟು, ಬಾಕಿ ಅದರ ಅವತಾರ ರೂಪಗಳು ಎಲ್ಲ ಒಂದೊಂದೇ ಕೆಲಸವನ್ನು ಮಾಡಿಕೊಂಡಿರ್ತವೆ.
ವಿಜಯರಾಯರ ಕಂಕಣಾಕಾರ ಸುಳಾದಿಯೇ ಮಾಡಿದ್ದಾರೆ ಇದ್ರ ಬಗ್ಗೆ.
ಹ್ಮ್
ಹಾ ಧೃಣಿ ಅಂತ ಇಟ್ಕೊಂಡು ಚಕ್ರ
ಹ್ಮ್ ಚಕ್ರಾಬ್ದ ಮಂಡಲದ ಬಗ್ಗೆ ಹ್ಮ್
ವಿಜಯ
ಕಂಕಣಾಕಾರ ಸುಳಾದಿ.
ಸುಲಾಬಿಂತಲೇ ಮಾಡಿದ್ದಾರೆ. ಹ್ಮ್ ಗೃಣಿಹಿ. ಆಮೇಲೆ ಸೂರ್ಯಪ್ರಕಾಶ ಅನಂತ, ಅನಂತ ಸೂರ್ಯಪ್ರಕಾಶ ಅಂತ. ಹ್ಮ್ ಆಮೇಲೆ ಮಹಿಮಾ ಅಂತ, ಮಹ್ಯಾಂ ಮಾನ್ಯತೆ ಇತಿ ಮಹಿಮಾ. ಮಹ್ಯಾಂ ಭೂಮಿಯಲ್ಲಿ, ಮಾನ್ಯತೆ ಪೂಜಿಸಲ್ಪಡುವವ. ಹೌದು, ಮಹ್ಯಾಂ ಈ ದೇಹದಲ್ಲಿ, ಪಾಂಚಭೌತಿಕ ದೇಹದಲ್ಲಿ ಮಾನ್ಯತೆ ಪೂಜ್ಯತೆ ಇತಿ ಮಹಿಮಾ.
ಆಮೇಲೆ ಕೊನೆಯದ್ದು ನೀನು ಎಂತವ ಅಂತಂದರೆ ಈ ರೀತಿಯಲ್ಲಿ ನೀನು ಇದ್ದದ್ದಕ್ಕೇನೆ ಘೃತಪ್ರತೀಕಳು ನಿನ್ನನ್ನು ಚೆನ್ನಾಗಿ ಆರಾಧನೆ ಮಾಡ್ತಾಳೆ. ಸಾಮಾನ್ಯವಾಗಿ ಗಂಡ ಹೀಗಿರಬೇಕು ಹೀಗಿರಬೇಕು ಅಂತಿರುವಾಗ ಭಾರೀ ಪ್ರಭಾವಶಾಲಿ ಗಂಡ ಅಂತಾದರೆ ಪತ್ನಿ ಆದವಳು ಚೆನ್ನಾಗಿ ಆರಾಧನೆ ಮಾಡ್ತಾಳೆ. ಅದಕ್ಕೆ ಘೃತಪ್ರತೀಕ ಅಂದರೆ ಲಕ್ಷ್ಮಿ, ತುಪ್ಪವೇ ಪ್ರತಿಮೆಯಾಗಿ ಉಳ್ಳವಳು. ಪ್ರತೀಕ ಅಂದರೆ ಪ್ರತಿಮೆ, ಅಂದರೆ ತುಪ್ಪದಲ್ಲಿ ವಿಶೇಷ ಸನ್ನಿಧಾನ ಅಂತ ಅರ್ಥ ಅವಳದ್ದು. ಹಾಲಿನಲ್ಲಿ ಎಲ್ಲದರಲ್ಲಿ ಉಂಟು ಸನ್ನಿಧಾನ, ತುಪ್ಪದಲ್ಲಿರುವಷ್ಟು ಸನ್ನಿಧಾನ ಮತ್ತೆ ಯಾವುದರಲ್ಲಿಯೂ ಇಲ್ಲ. ಅದಕ್ಕೆ ಘೃತ ಪ್ರತೀಕ ಅಂತ ಅವಳಿಗೆ ಘೃ ತುಪ್ಪವೇ ಪ್ರತೀಕವಾಗಿ ಉಳ್ಳವಳು ಅಂತ.
ಸಮರ್ಪಣೆ ಆಗುವಾಗ ತುಪ್ಪವನ್ನೇ ಅಲ್ಲಿ ಮಾಡ್ಬೇಕು, ಅಧಿಕಾರ ಮಾಡಲೇಬೇಕು ಅಂತ
ಅದೇ ಅನ್ನ ಶುದ್ಧಿ ಆಗುವುದೇ ತುಪ್ಪದಿಂದ ಅಂತುಂಟು. ಯಾಕೆಂದರೆ ಅವಳ ಸನ್ನಿಧಾನ ಇದ್ದ ಅವಳೇ ದೇವರಿಗೆ ಕೊಡೋಣ ಅಂದರೆ ಊಟ ಮಾಡಿಸುವುದರಿಂದ ಅದು ಅವಳೇ ಅದನ್ನು ಶುದ್ಧ ಮಾಡಬೇಕು, ಬೇರೆ ಯಾರಿಗೂ ಅಧಿಕಾರ ಇಲ್ಲ ಅದನ್ನು ಶುದ್ಧ ಮಾಡಲಿಕ್ಕೆ. ಆದರೆ ಆ ಅನುಸಂಧಾನ.
ಅನುಸಂಧಾನ
ಅದಕ್ಕೆ ಘೃತ ಪ್ರತೀಕಾಳಿಂದ ಆರಾಧಿತ ಅಂಘ್ರಿ ಸರೋಜ, ಪೂಜಿಸಲ್ಪಡತಕ್ಕಂತಹ ಪಾದ ಪದ್ಮ ಉಳ್ಳಂಥವನು ಸ್ವಾಮಿ ಸುರರಾಜ. ಸುಷ್ಟು ರಮನ್ ರಾಜತೇತಿ ಸುರರಾಜ ಅಂತ. ನೀವು ಮತ್ತೆ ಸುರರಾಜ ಅಂತ ಬಿಟ್ಟರೆ ಪುನಃ ಕೆಳಗೆ ಬಂದಂತೆ ಆಯಿತು. ಲಕ್ಷ್ಮಿಯನ್ನು ಹೇಳಿ ಅದು ಮಾ ಹೇಳಿದ ಮೇಲೆ ಮತ್ತೆ ಪುನಃ ಸುರರಾಜ ಅಂತಂದು ಬಿಟ್ಟರೆ ಅದಕ್ಕೆ ಸುಷ್ಟು ರಮನ್ ಚೆನ್ನಾಗಿ ತಾನು ರಮ ರಮಣ ಮಾಡ್ತಾ ರಾಜತೆ ಇತಿ ಸುರರಾಜ ಅಂತ.
ಅದ್ರಲ್ಲಿ ಬರೀ ಹೊಗಳೋದು.
ಇದರ ಹೌದು, ಕೇವಲ ಅವನ ಗುಣಗಾನ. ಹ್ಮ್ ಹ್ಮ್ ಅದರಿಂದ ಒಟ್ಟಿಗೆ ಅಭಿಪ್ರಾಯ, ನಾನು ಇಷ್ಟೆಲ್ಲ ಈಗ ಹರಿಕಥಾಮೃತ ಸಾರ ಮಾಡ್ತಾ ಅವನ ಬಗ್ಗೆನೇ ಹೇಳ್ತಾ ಬಂದೆ. ಇದರಿಂದಾಗಿ ನಾನು ಅವನನ್ನು ಸಂತೋಷಗೊಳಿಸ್ತೇನೆ ಎಂದಲ್ಲ, ನನಗೆ ಪ್ರಯೋಜನಕ್ಕೋಸ್ಕರ ಅವನನ್ನು ಹೊಗಳ್ತಾ ಇದ್ದೇನೆ. ಸಂತೋಷಗೊಳಿಸ್ತೇನೆ, ಇಷ್ಟ ಸಂತೋಷಗೊಳ್ಳಿಲ್ಲ ಅಂತ ಅರ್ಥ ಬರುತ್ತೆ. ಅದಕ್ಕೋಸ್ಕರ ಯಾಕೆ ಅವ ಇಂಥವ, ಅದನ್ನು ಸಂತೋಷಗೊಳಿಸ್ತಕ್ಕಂಥ ಪ್ರಸಂಗ ಏನಿಲ್ಲ. ಮತ್ತು ನನ್ನ ಶುದ್ಧಿ, ನಾವು ಎಷ್ಟೋ ಸಲ ಹೇಳುವುದುಂಟಲ್ಲ, ಏನು ವಾಕ್ ಶುದ್ಧಿಗಾಗಿ ಎರಡು ಮಾತು ಹೇಳ್ತೇನೆ ಅಂತ ಹೇಳಿ, ನಮ್ಮ ಶುದ್ಧಿಗಾಗಿ ನಾನು ಭಗವಂತನ ಹೀಗೆ ಕೊಂಡಾಡ್ತಾ ಇದ್ದೇನೆ.
ಅಹಂಕಾರ ಖಂಡನೆ ಆಯಿತು.
ಅಹಂಕಾರ ಖಂಡನೆ ಆ ಹೇಗಿರ್ಬೇಕೆನ್ನುವುದನ್ನು ಸಾಧಕ ಹೇಗೆ ಉಪಾಸನೆ ಮಾಡಬೇಕೆನ್ನುವುದನ್ನು ತಿಳಿಸಿಕೊಟ್ಟಂತೆ ಆಯ್ತು ಇದರಿಂದ.
ಹೇಗಿರಬೇಕು ಅಂತ ಸಾಧಕನಾದವ ಹೇಗೆ
ಅದರಿಂದ ಅದೇ ಸರ್ವ ಪ್ರತೀಕ, ಇದನ್ನೆಲ್ಲ ನಮಗಿದರಲ್ಲಿ ಯಾವುದು ಬೇಕೋ ಅದನ್ನೇ ಪ್ರತಿಮೆಯನ್ನಾಗಿ ಮಾಡಿಕೊಂಡು ಅದರಲ್ಲಿ ಚಿಂತನೆ ಮಾಡಿಬಿಟ್ರೆ ಸರಿ. ಸ್ವಪ್ರಯೋಜನ ರಹಿತ ಪ್ರತಿಮೆ, ಆ ಪ್ರತಿಮೆಯಲ್ಲಿ ಭಗವಂತನ ಉಪಾಸನೆ ಏನು ನಮ್ಮ ಕೆಲವರಿಗಿರುತ್ತೆ, ನಾನು ಸಮಾಜಕ್ಕೆ ಉಪಕಾರ ಮಾಡಬೇಕು, ಸಮಾಜದ ನಾನೇನು ನಿರೀಕ್ಷೆ ಮಾಡಬಾರದು ಅಂತ ಕೆಲವರಿಗೆ ಅದು ಇರುತ್ತೆ. ಹೌದಾ? ಆಗ ಸ್ವಪ್ರಯೋಜನ ರಹಿತತ್ವೇನ ನಾವು ಉಪಾಸನೆ ಮಾಡು, ನನ್ನ ಪಾಡಿಗೆ ನಾನಿರಬೇಕು. ಹೌದಾ? ಸುಷ್ಟು ರಮನ್ ರಾಜತೆ ಇದು ಸುರರಾಜತೆ.
ಇರ್ತಾರೆ, ಒಳಗೆ ಕೂತ್ಕೊಂಡಿರ್ತಾರೆ. ಏನ್ರಿ ಬೋರ್ ಅಂತಾರೆ, ಪುನಃ ಒಳಗೆ ಕೂತಿರ್ತಾರೆ ಬೋರ್. ತುಂಬ ಜನ ಕೇಳೋದುಂಟು ನನ್ನ ಹತ್ರ, ನೀವು ಕೂತ್ಕೊಂಡು ಬೋರ್ ಆಗೋದಿಲ್ವಾ ಅಂತ. ಅದಕ್ಕಂದ್ರೆ ಇಲ್ಲಿ ಪಕ್ಕದಲ್ಲಿ ಬೋರ್ವೆಲ್ ಹಾಕಿದ್ದೇನೆ.
ಸುರರಾಜ
ಆವಾಗ ಸುಷ್ಟು ರಮನ್ ರಾಜತೆ, ತನ್ನಷ್ಟಕ್ಕೆ ತಾನು ರಮಣ ಮಾಡಿಕೊಂಡು ಶೋಭಿಸ್ತಾ ಇದ್ದಾನೆ ಸುರರಾಜ.
ಲಕ್ಷ್ಮಿಗಿಂತ ನಂತರ ಚಿಂತನೆ.
ಲಕ್ಷ್ಮೀ ಹೌದು ಅಲ್ಲ, ಹೌದು, ಲಕ್ಷ್ಮಿಯನ್ನ ಕೊನೆಯ ಚಿಂತನೆ ಇದು. ಹೌದು, ಕೊನೆ ಇದಕ್ಕಿಂತ ನಿನ್ನ ಎತ್ತರದ ಚಿಂತನೆ ಇಲ್ಲ. ಅಂದರೆ ಸ್ವರಮಣ ಅಂತ ಅರ್ಥ ಇದರದ್ದು. ಅಲ್ಲಿ ಘೃತ ಪ್ರತೀಕಾಂಗ್ರಿ ಆರಾಧಿತಾಂಗ್ರಿ ಸರೋಜ ಅಂತ ಹೇಳಿದಾಗ ಲಕ್ಷ್ಮೀ ರಮಣತ್ವ ಬಂತು. ಓಹೋ, ಲಕ್ಷ್ಮಿಯಿಂದ ರಮಣನ ಪ್ರಶ್ನೆ ಬಿಟ್ಟರೆ ಸ್ವರಮಣ ಅಂತ ಅಂದ್ಬೇಡ ಕೊನೆಗೆ ಸ್ವರಮಣ ಅಂತ ಹೇಳಿ ಉಪಸಂಹಾರ ಮಾಡಿತು.
ಕೃತ ಪ್ರತೀಕ ಅಂದ್ರೆ ಲಕ್ಷ್ಮಿನೇ ಬರ್ತದೆ.
ಹೌದು, ಲಕ್ಷ್ಮಿಗೆ ಮಾ ಹೆಸರು. ಹೌದು,
ಅದೇ ನೀ ಶ್ರೀ ಗುಣದರ್ಪಣದಲ್ಲಿ
ಘೃತ ಪ್ರತೀಕಾಂತಂ ನಿತ್ಯಂ ಅಂತ ವಾದಿರಾಜರು ಹೇಳಿದ್ದಾರೆ. ಹೌದು, ಅದು ವಿಶೇಷ ಪ್ರತಿಮೆ ಲಕ್ಷ್ಮಿಗೆ. ತುಪ್ಪ ಎನ್ನುವುದು ವಿಶೇಷ ಪ್ರತಿಮೆ. ಅದು ತುಪ್ಪ ಗಟ್ಟಿಯೂ ಆಗುತ್ತೆ, ನೀರು ದ್ರವನೂ ಆಗುತ್ತೆ. ಅದೇ ರೀತಿ ಇವಳು.